ಸಾರಿಗೆ ಸ್ನೇಹಿತರೆ, ಈ ದಿನ ಸಂಜೆ 5 ಗಂಟೆಗೆ ಸಾರಿಗೆ ನೌಕರರ ಸಮಸ್ಯೆಗಳ ಬಗ್ಗೆ ಹಾಗೂ ಅವರ ವೇತನ ವಿಮರ್ಶೆ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಸಭೆ ಕರೆದಿದ್ರು. ಅಂದರೆ ಸಭೆ ಬಹಳ ಗಂಭೀರ ಸ್ಥಿತಿಯಲ್ಲಿ ನಡೀತು, ಒಂದು ಉತ್ತಮವಾದಂಥ ವಾತಾವರಣದಲ್ಲಿ ನಡೀತು. ನಾಲ್ಕು ನಿಗಮಗಳ ಒಕ್ಕೂಟ ಏನು ನಾಯಕರುಗಳು ಹೋಗಿ ಪ್ರತಿಯೊಬ್ಬರು ಕೂಡ ಈ ಸಮಾನ ವೇತನ ಏನಕ್ಕೆ ಬೇಕು, ಅದು ಯಾವ ರೀತಿ ಇವತ್ತಿನ ದಿವಸ ನೌಕರರಿಗೆ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ವಿವರವಾಗಿ ಪ್ರತಿಯೊಬ್ಬರು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ಸಾಕಷ್ಟು ಸಾವಧಾನದಿಂದ, ತಾಳ್ಮೆಯಿಂದ, ಒಂದು ಉತ್ತಮವಾದಂಥ ವಾತಾವರಣದಲ್ಲಿ ಸಭೆನ ನಾವು ಹೇಳ್ದಂಥ ವಿಚಾರಗಳಲ್ಲಿ ತಮ್ಮ ಮನಸ್ಸನ್ನು ನೀಡಿ ಸ್ಪಂದಿಸಿದ್ರು. ಹಾಗೆ ಸ್ಪಂದಿಸುವಂಥ ವಿಚಾರಗಳಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಮುಂದೆ ಬಂದಿದ್ದು, ಶಕ್ತಿ ಯೋಜನೆಯನ್ನು ಜಾರಿಗೆ ತೊಗೊಂಬಂದಿದ್ದೀವಿ. ಆ ಶಕ್ತಿ ಯೋಜನೆ ಜಾರಿಗೆ ತರಬೇಕಾದ್ರೆ ಸರ್ಕಾರ ಬಂದ ಕೆಲವೇ ದಿನಗಳಲ್ಲಿ ಶಕ್ತಿ ಯೋಜನೆಯನ್ನು ನಾವು ಜಾರಿಗೆ ತಂದಿರೋದು. ನಾವು ಏನು ಚುನಾವಣೆ ಪೂರ್ವದಲ್ಲಿ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ವಿ. ಅದರಲ್ಲಿ ಶಕ್ತಿ ಯೋಜನೆ, ಸ್ತ್ರೀ ಶಕ್ತಿ ಯೋಜನೆ ಬಗ್ಗೆ ಬಹಳ ಮುಖ್ಯವಾದಂಥ ಒಂದು ತೀರ್ಮಾನ ತಗೊಂಡಿದ್ವಿ. ಅದ್ರ ಜೊತೆಲಿ ಸಾರಿಗೆ ಸಂಸ್ಥೆ ನೌಕರರಿಗೂ ಕೂಡ ಅಲ್ಲಿ ಸರ್ಕಾರ ನೌಕರರಿಗೆ ಕೊಡ್ತಾ ಇರುವಂಥ ಸಂಬಳ ಏನಿದೆ, ಅದೇ ಸಂಬಳನ ಈ ಒಂದು ಸಾರಿಗೆ ಸಂಸ್ಥೆ ನೌಕರರಿಗೂ ಕೂಡ ಅದರ ಸರಿಸಮಾನವಾಗಿ ವೇತನನ ನಾವು ನಿರ್ಧರಿಸ್ತೀವಿ ಅಂತ ಹೇಳಿ ಪ್ರಣಾಳಿಕೆಯಲ್ಲಿ ಏನು ಘೋಷಣೆ ಮಾಡಿದ್ವಿ, ಚುನಾವಣೆಯ ನಂತರ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅದನ್ನ ಜಾರಿಗೆ ಮಾಡುವಂಥ ಒಂದು ವಚನ ಬದ್ಧವಾದಂಥ ಸರ್ಕಾರ ಆಗಿದೆ. ಅದನ್ನು ಜಾರಿ ಮಾಡ್ತೀವಿ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಚೀಫ್ ಮಿನಿಸ್ಟರು ನಮ್ಮ ಮುಂದೆ ಹೇಳಿದ್ದಾರೆ. ನಾವು ಏನು ಹೇಳಿದ್ದೀವಿ, ಅದೇ ರೀತಿ ನಡೆಯುವಂಥ ಸರ್ಕಾರ ಆಗಿದೆ. ಆದ್ದರಿಂದ ನೀವೇನು ಇದ್ರ ಬಗ್ಗೆ ಯೋಚನೆ ಮಾಡಬೇಡಿ, ಸ್ವಲ್ಪ ಕಾಲಾವಕಾಶ ಕೊಡಿ. ಇದನ್ನು ನಮ್ಮ ಮುಂದೆ ಹೇಳಿರುವಂಥ ವಿಚಾರ ಆಯಿತು. ಈಗ ಇದು ನನ್ನ ಮುಂದೆ ನಡೀತಾ ಇರುವಂಥದ್ದು ಮೊದಲನೇ ಸಭೆ. ಈ ಸಭೆಯಲ್ಲಿ ಹಲವಾರು ವಿಚಾರಗಳನ್ನ ನನಗೆ ತಿಳಿಸಿದ್ದೀರಾ.
ಆ ತಿಳಿಸಿರುವಂಥ ಸಂದರ್ಭದಲ್ಲಿ ನಾನು ಒಂದು ಆಶ್ವಾಸನೆ ನಿಮಗೆ ನೀಡಬಲ್ಲೆ. ಏನಂತ, ಈ ಸಂಸ್ಥೆಯ ಅಧಿಕಾರಿಗಳ ಹತ್ರ ಮತ್ತೆ ಸರ್ಕಾರದ ಏನು ಅಧಿಕಾರಿಗಳಿದ್ದಾರೆ, ನಾವು ಚರ್ಚೆ ಮಾಡ್ತೀವಿ, ಸರ್ಕಾರದ ತೀರ್ಮಾನ ತಗೊಳ್ತೀವಿ. ತೀರ್ಮಾನ ತಗೊಂಡು ಏನ್ ಮಾಡಬೇಕು ಅಂತ ಅದನ್ನ ನಿಮ್ಮ ಮುಂದೆ ಕರೆದು ನಿಮ್ಮ ಹತ್ರ ಚರ್ಚೆ ಮಾಡ್ತೀವಿ. ಅತಿ ಶೀಘ್ರದಲ್ಲೇ ಸಭೆ ಕರಿತೀವಿ. ಆ ಸಭೆ ಕರೆದು ಅದನ್ನ ನಾವು ಜಾರಿಗೆ ತರುವಂತ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ನಾವು ಚುನಾವಣೆ ಬಗ್ಗೆ ಇನ್ಸಿಸ್ಟ್ ಮಾಡಿದ್ವಿ. ನಮ್ಮ ಚುನಾವಣೆ ನಡೆದು ಕಳೆದ 30 ವರ್ಷ ಆಗಿದೆ. ಸಂಘಗಳ ಮಾನ್ಯತೆ ಬಗ್ಗೆ ಪ್ರಶ್ನೆನ ಈಡೇರಿಸಿಲ್ಲ. ಆದ್ರಿಂದ ಮತ್ತೆ ಇನ್ನೊಂದೇನೆಂದ್ರೆ, ಸಾರಿಗೆ ಮಂತ್ರಿಗಳು ಕೂಡ ಶ್ರೀ ರಾಮಲಿಂಗಾರೆಡ್ಡಿ ಅವರು ಕೂಡ ಅವ್ರು ಏನ್ ಹೇಳಿದ್ರು ಅಂದ್ರೆ, ನಮ್ಮ ಪರವಾಗಿ ಈ ಸಂಸ್ಥೆಯಲ್ಲಿ ಈ ಸಾರಿಗೆ ನೌಕರರು ಏನು ಕೆಲಸ ಮಾಡ್ತಾ ಇದ್ದಾರೆ, ಈ ಶಕ್ತಿ ಯೋಜನೆಯನ್ನ ಜಾರಿಗೆ ತರಬೇಕಾದ್ರೆ ಅವರ ಶ್ರಮ ಏನು, ಅದನ್ನೆಲ್ಲನೂ ಕೂಡ ಸಂಪೂರ್ಣವಾಗಿ ಚೀಫ್ ಮಿನಿಸ್ಟರ್ ಮುಂದೆ ಹೇಳಿದ್ರು. ಅವ್ರು ಹೇಳಿದ್ರು, 30 ವರ್ಷದಿಂದ ಅವ್ರಿಗೆ ಆಶ್ಚರ್ಯ ಆಯ್ತು, 30 ವರ್ಷದಿಂದ ಈ ಚುನಾವಣೆ ನಡೆದಿಲ್ವಾ, ಈ ಚುನಾವಣೆ ನಡೆದೇ ಇರಬೇಕಾದ್ರೆ ಕಾರಣ ಏನು ಅಂತ ಅಲ್ಲೇನೆ ಕೇಳಿದ್ರು. ಅದಕ್ಕೆ ಹಲವಾರು ಕಾರಣಗಳು ಅಂತ ಹೇಳ್ಬಿಟ್ಟು ಅಲ್ಲಿ ಅಧಿಕಾರಿಗಳು ಕೆಲವರೆಲ್ಲ ಮಾತಾಡಕ್ಕೆ ಹೇಳಿದ್ರು. ಆದ್ರೆ ಅವರೇ ಹೇಳಿದ್ದಷ್ಟೇನೆ, ಈ ಚುನಾವಣೆ ಬಗ್ಗೆನೂ ಕೂಡ ಈ ಕೂಡಲೇ ನಾವು ತೀರ್ಮಾನ ತಗೋತೀವಿ. ಇದ್ರ ಬಗ್ಗೆ ಬಾಕಿ ಪ್ರತಿಯೊಬ್ರು ಅಧಿಕಾರ ವೃಂದ ಮತ್ತೆ ಸರ್ಕಾರದಿಂದ ಇದ್ರ ಬಗ್ಗೆ ಮಾಹಿತಿ ತಗೊಂಡು ಇದ್ರ ಬಗ್ಗೆನೂ ಕೂಡ ನಾವು ನ್ಯಾಯ ಕೊಡ್ತೀವಿ. ಈ ಸಂಸ್ಥೆನಲ್ಲಿ ಸಾರಿಗೆ ಸಂಸ್ಥೆ ನೌಕರರು ಹಗಲು ರಾತ್ರಿ ದುಡಿತಾ ಇರುವಂತ ಒಂದು ಏನು ಶ್ರಮ ಜೀವಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ನನ್ಗೆ ಅರಿವಿದೆ, ಅವ್ರಿಗೆ ನ್ಯಾಯ ಕೊಡ್ತೀವಿ ಅನ್ನೋ ಬಗ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಇಷ್ಟು ಎಲ್ಲ ಹೇಳಿ ಚೀಫ್ ಮಿನಿಸ್ಟರ್ ಇದ್ರ ಬಗ್ಗೆ ಸದ್ಯದಲ್ಲೇ ಮೀಟಿಂಗ್ ಕರಿತೀವಿ ಅಂತ ಹೇಳಿದ್ದಾರೆ. ಅದು ಒಂದು ಉತ್ತಮವಾದಂಥ ವಾತಾವರಣದಲ್ಲಿ ಈ ಇವತ್ತಿನ ಸಭೆ ನಡೆದಿದೆ. ನಮ್ಗನ್ಸುತ್ತೆ ಅಂತ ಹೇಳಿದ್ರೆ, ಏನಂತ ಹೇಳಿದ್ರೆ, ಈ ಒಂದು ಆಶ್ವಾಸನೆ ಏನ್ ಕೊಟ್ಟಿದ್ದಾರೆ ಇದನ್ನ ನಾವು ಖಚಿತವಾಗಿ ತಗೋಬಹುದು. ಅವರು ಈ ಒಂದು ಸಮಾನ ವೇತನ ಏನಿದೆ ಅದು ಜಾರಿ ಮಾಡುವಂತ ಒಂದು ದಿಕ್ಕಿನಲ್ಲಿ ಅವರು ಪ್ರಾಮಾಣಿಕವಾದಂತ ಯತ್ನ ಮಾಡಿದ್ದಾರೆ. ಅದನ್ನ ಯೋಚನೆ ಮಾಡಿ ಸದ್ಯದಲ್ಲಿ ಜಾರಿನೂ ಆಗುತ್ತೆ ಅನ್ನೋ ಒಂದು ವಿಶ್ವಾಸದಿಂದ ಕೂಡ ಒಂದು ವಿಶ್ವಾಸ ನೀಡಿದ್ದಾರೆ. ಆ ವಿಶ್ವಾಸ ನಮಗೂ ಕೂಡ ಬಂದಿದೆ. ಅದರಿಂದ ನಾನು ಕೇಳ್ಕೊಳ್ಳೋದಿಷ್ಟೇ ಕಾರ್ಮಿಕರಿಗೆ, ನಾವು ಇವತ್ತಿನ ದಿನ ಸಾರಿಗೆ ನೌಕರರು ಏನು ಕಳೆದ 2020ರಿಂದ ಶ್ರಮ ವಹಿಸಿದ್ರ, ಶ್ರಮ ವಹಿಸಿ ಸರ್ಕಾರ ಮುಂದೆ ಏನು ಪ್ರಣಾಳಿಕೆಯಲ್ಲಿ ಇದು ಹಿಂದಿದ್ದ ಸರ್ಕಾರ ಏನ್ ನಮ್ಮ ಈ ಸಮಾನ ವೇತನ ನೀಡಬೇಕಾಗಿತ್ತು, ಅದು ನೀಡಲಿಲ್ಲ. ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದ ಮೇಲೆ ಪ್ರಣಾಳಿಕೆಯಲ್ಲಿ ಏನು ಇದನ್ನ ಕೊಟ್ಟಿದ್ರು, ಆಶ್ವಾಸನೆ ಕೊಟ್ಟಿದ್ರು. ಅದ್ರ ಪ್ರಕಾರ ಆಶ್ವಾಸನೆಯನ್ನ ಜಾರಿ ಮಾಡ್ತಾರೆ ಅಂತ ಒಂದು ನಂಬಿಕೆ ನಮಗೆ ಬಂದಿದೆ. ಅದಕ್ಕೆ ತಮ್ಮ ಶ್ರಮ ಇಲ್ಲಿವರೆಗೂ ಏನ್ ಮಾಡ್ಕೊಂಬಂದಿದ್ರಿ, ಅದರದ ಹಿನ್ನೆಲೆಯಲ್ಲಿ ಇವತ್ತು ಈ ಸರ್ಕಾರ ಈ ಒಂದು ಪದನ ಹೇಳಿ ಆಶ್ವಾಸನೆ ನೀಡುವಂತ ಒಂದು ಪರಿಸ್ಥಿತಿಗೆ ತಾವು ತಂದಿದ್ದೀರಾ. ಅದಕ್ಕೆ ನೀವೆಲ್ಲರೂ ಕೂಡ ಕಾರಣ ಆಗಿದ್ದೀರಾ ಅಂತ ಹೇಳಿ ಇವತ್ತಿನ ಸಭೆನ ಮುಕ್ತಾಯ ಮಾಡಿದ್ದೀವಿ.
ಆತ್ಮೀಯ ನನ್ನೆಲ್ಲ ಸಾರಿಗೆ ನೌಕರರೇ, ತುಂಬಾ ವರ್ಷಗಳಿಂದ ಎಲ್ಲರೂ ಕೂಡ ಕಾಯ್ತಾ ಇದ್ರು, ಸಾರಿಗೆ ನೌಕರರ ಬಾಳಲ್ಲಿ ಒಂದು ಹೊಸ ಬೆಳಕು ಬರುತ್ತೆ, ಇವತ್ತೇನು 4 ವರ್ಷಕ್ಕೊಮ್ಮೆ ನಡೀತಾ ಇರ್ತಕ್ಕಂಥ ಅಗ್ರಿಮೆಂಟ್ ಪದ್ಧತಿ ದೂರ ಆಗುತ್ತೆ, ಮತ್ತೆ ಸರಿಸಮಾನ ವೇತನ, ಇವತ್ತೇನು ರಾಜ್ಯ ಸರ್ಕಾರಿ ನೌಕರಿಗೆ ಸಿಗ್ತಾ ಇರ್ತಕ್ಕಂಥ ಸರಿಸಮಾನವಾದಂತ ವೇತನ ನಮ್ಮ ಸಾರಿಗೆ ನೌಕರರು ಸಿಗುತ್ತೆ. ಇದಕ್ಕೆ ಸಂಬಂಧಪಟ್ಟಂಗೆ ಸುಮಾರು ಸಭೆಗಳು ನಡೆದಿದೆ. ಸಾರಿಗೆ ಮಂತ್ರಿಗಳು ಹಲವು ಸಭೆ ಸಮಾರಂಭಗಳಲ್ಲಿ ನಮ್ಮ ಪರವಾಗಿ ಮಾತಾಡಿದ್ದಾರೆ. ಮತ್ತೆ ಈ ಒಂದು ಪ್ರಣಾಳಿಕೆಯನ್ನ ಕಾಂಗ್ರೆಸ್ ಪಕ್ಷ ಚುನಾವಣಾ ಪೂರ್ವದಲ್ಲಿ ಕೊಟ್ಟಂತ ಸರಿಸಮಾನ ವೇತನ ಮತ್ತು ಸರಿಸಮಾನ ಸವಲತ್ತು ಎಂಬ ಒಂದು ಪ್ರಣಾಳಿಕೆಯನ್ನ ಯಾವಾಗ ಜಾರಿ ಮಾಡ್ತಾರೆ ಅಂತೇಳಿ ಎಲ್ಲರೂ ಕೂಡ ಕಾಯ್ತಾ ಇದ್ರು. ಅದಕ್ಕೆ ಪೂರಕವಾಗಿ ಸಾರಿಗೆ ಮಂತ್ರಿಗಳು ಎಲ್ಲ ಸಭೆ ಸಮಾರಂಭಗಳಲ್ಲೂ ಕೂಡ ಹೇಳ್ತಾ ಇದ್ರು, ನಾನು ಮಂತ್ರಿಗಳ ಹತ್ರ ಮಾತಾಡ್ತೀನಿ, ಮಾತಾಡಿ ಇದನ್ನ ಪ್ರಣಾಳಿಕೆಯನ್ನ ಬಗೆಹರಿಸೋ ನಿಟ್ಟಿನಲ್ಲಿ, ಜಾರಿ ಮಾಡೋ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಮಾತಾಡ್ತಾನೆ ಇದ್ರು. ಹಾಗಾಗಿ ಇವತ್ತು ನಡೆದಂತ ಸಭೆಯಲ್ಲಿ ನಿಜವಾಗ್ಲೂ ಕೂಡ ನಮ್ಮೆಲ್ಲ ಸಾರಿಗೆ ನೌಕರರ ಬಾಳಲ್ಲಿ ಒಂದು ಹೊಸ ಹುರುಪು ಬರುವ ನಿಟ್ಟಿನಲ್ಲಿ ನಮ್ಮ ಪ್ರಣಾಳಿಕೆಯಲ್ಲಿ ಇರ್ತಕ್ಕಂಥ ಅಂಶವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರೋದ್ರ ಮೂಲಕ ಅದನ್ನ ಜಾರಿ ಮಾಡಬೇಕು, ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕ್ರಮ ವಹಿಸ್ಬೇಕು ಅಂತೇಳಿ ನಮ್ಮ ಸಾರಿಗೆ ನೌಕರ ಪರವಾಗಿ ವಕಾಲತ್ತನ್ನ ವಹಿಸೋ ನಿಟ್ಟಿನಲ್ಲಿ ಅವರು ನಮ್ಮ ಪರವಾಗಿ ಮಾತಾಡಿದ್ದಾರೆ. ಇದಕ್ಕೆ ಸ್ಪಂದಿಸಿದಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಮ್ಮೆಲ್ಲ ಮುಖಂಡರನ್ನ ಉದ್ದೇಶಿಸಿ ಮಾತನಾಡ್ತಾ, ನಾವು ನುಡಿದಂತ ನಡೆಯೋ ಸರ್ಕಾರ, ನಾವು ಕೊಟ್ಟಿರ್ತಕ್ಕಂಥ ಪ್ರಣಾಳಿಕೆ ಎಲ್ಲವನ್ನು ಕೂಡ ಜಾರಿ ಮಾಡ್ಕೊಳ್ತಾ ಬಂದಿದ್ವಿ. ಹಾಗಾಗಿ ಶಕ್ತಿ ಯೋಜನೆಯನ್ನ ಜಾರಿ ಮಾಡಿದ್ವಿ. ಇದರಿಂದ ಇಲಾಖೆಗೆ ಅತಿ ಹೆಚ್ಚು ಬಂಡವಾಳ ಬಂದಿದೆ, ಆರ್ಥಿಕವಾಗಿ ಅಭಿವೃದ್ಧಿಯತ್ತ ಹೋಗ್ತಾ ಇದೆ. ನಿಮ್ಮ ಬೇಡಿಕೆಯನ್ನ ಆದಷ್ಟು ಬೇಗ ಈಡೇರಿಸ್ತೀವಿ ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಮ್ಗೆ ಇಂಡೈರೆಕ್ಟ್ ಆಗಿ ಸಂದೇಶವನ್ನ ಕೊಟ್ಟಿದ್ದಾರೆ. ಈ ಒಂದು ಸಂದೇಶದಿಂದ ನಮ್ಮೆಲ್ಲ ಮುಖಂಡರುಗಳಿಗೂ ಕೂಡ ತುಂಬಾ ಖುಷಿಯಾಗಿದೆ. ಆದಷ್ಟು ಬೇಗ ನಮ್ಮ ಸಾರಿಗೆ ನೌಕರ ಬಾಳಲ್ಲಿ ಒಂದು ಹೊಸ ಚೈತನ್ಯ ಬರುತ್ತೆ, ಹುರುಪು ಬರುತ್ತೆ ಅನ್ನೋ ಭರವಸೆಯಲ್ಲಿ ನಾವೆಲ್ಲರೂ ಕೂಡ ತುಂಬಾ ಖುಷಿಯಾಗಿದ್ದೀವಿ ಅಂತೇಳಿ ಸಭೆಗೆ ಹೋಗಿದ್ದಂತ ಪ್ರತಿಯೊಬ್ಬ ಮುಖಂಡರುಗಳು ಕೂಡ ತಮ್ಮ ಖುಷಿಯನ್ನ ನಮ್ಮ ಹತ್ರ ವ್ಯಕ್ತಪಡಿಸಿದ್ರು. ಈ ಒಂದು ಖುಷಿಗೆ ಕಾರಣಕರ್ತರಾದಂತ ಇಷ್ಟು ವರ್ಷಗಳು ಸಾರಿಗೆ ನೌಕರ ಪರವಾಗಿ ಹೋರಾಟ ಮಾಡಿದಂತ ಎಲ್ಲ ಮುಖಂಡರುಗಳಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ಬೇಕು ಅಂತೇಳಿ ನಮ್ಮೆಲ್ಲ ಒಕ್ಕೂಟದ ಮುಖಂಡರುಗಳು ಕೂಡ ಆಶಾಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಬಂಧುಗಳೇ, ತಮ್ಮೆಲ್ಲರಿಗೂ ಹೇಳೋದಿಷ್ಟೇನೆ, ಇವತ್ತು ನಡೆದಂತ ಸಭೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನಡೆದಂತ ಮೊದಲ ಸಭೆಯಾಗಿದೆ. ಈ ಸಭೆಯಲ್ಲಿ ಎರಡು ಗುಂಪುಗಳಿರೋ ಕಾರಣಕ್ಕೋಸ್ಕರ ಒಂದು ಗುಂಪು ನಮಗೆ ಅಗ್ರಿಮೆಂಟ್ ಬೇಕು ಅಂತೇಳಿ ಕೇಳಿದೆ, 25% ಅಗ್ರಿಮೆಂಟ್ ಬೇಕು ಅಂತ ಕೇಳಿದೆ. ಇನ್ನೊಂದು ಗುಂಪು ನೀವು ಕೊಟ್ಟಿರ್ತಕ್ಕಂಥ ಪ್ರಣಾಳಿಕೆ ಏನಿದೆ ಅದನ್ನ ಜಾರಿ ಮಾಡಿ ಅಂತ ಕೇಳಿದೆ. ಹಾಗಾಗಿ ಈ ಎರಡೂ ವಿಚಾರಗಳನ್ನ ಅವರು ಮಂದಟ್ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಈ ಎರಡು ವಿಷಯಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಅಂತಿಮವಾಗಿ ಅವರು ತೀರ್ಮಾನಕ್ಕೆ ಬಂದು ಮತ್ತೆ ಇನ್ನೊಂದು ಸಭೆಯನ್ನ ಕರೆದು ಅವರ ಸಮ್ಮುಖದಲ್ಲಿ ಅದನ್ನ ಘೋಷಣೆ ಮಾಡ್ತಕ್ಕಂಥ ತೀರ್ಮಾನಕ್ಕೆ ಇವತ್ತು ಎಲ್ಲ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದೇ ವಿಚಾರವನ್ನ ಎಲ್ಲ ಅಧಿಕಾರಿಗಳು ಗಮನಕ್ಕೂ ತಂದಿದ್ದಾರೆ. ಅಲ್ಲಿ ಹೋಗಿ ಸಭೆಯಲ್ಲಿ ಭಾಗವಹಿಸಿದಂತ ಎಲ್ಲ ಮುಖಂಡರುಗಳಿಗೂ ಕೂಡ ಮುಂದಿನ ಸಭೆಯಲ್ಲಿ ವೇತನ ಹೆಚ್ಚಳದ ಸಂಬಂಧಪಟ್ಟಂತೆ ನಾವು ಅಧಿಕೃತವಾಗಿ ತೀರ್ಮಾನಕ್ಕೆ ಬರೋಣ. ಈಗ ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಾರಿಗೆ ಮಂತ್ರಿಗಳು ಮತ್ತೆ ಇಲಾಖೆಯಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಮತ್ತು ಆರ್ಥಿಕ ಪರಿಸ್ಥಿತಿ ಎಲ್ಲವನ್ನು ಕೂಡ ತುಲನೆ ಮಾಡಿ ನಾವು ಅಂತಿಮ ತೀರ್ಮಾನಕ್ಕೆ ಬರೋಣ ಅಂತೇಳಿ ಮಾತಾಡಿದ್ದಾರೆ ಅಂತಕ್ಕಂಥ ವಿಷಯ ಬಂದಿದೆ. ಆ ಸಭೆಯನ್ನ ಮುಗಿಸಿ ಬಂದ ಹೊರಗಡೆ ಬಂದಂತ ಮುಖಂಡರ ಮನಸ್ಸಲ್ಲಿ ಅವ್ರ ಮುಖದಲ್ಲಿದ್ದಂತ ಆ ನಗುವನ್ನ, ಸಂತೋಷವನ್ನ ನೋಡಿದ್ರೆ ನಮ್ಮೆಲ್ಲರಿಗೂ ಕೂಡ ಅನ್ಸುತ್ತೆ, ನಿಜವಾಗ್ಲೂ ಕೂಡ ಇವತ್ತು ಸರಿಸಮಾನ ವೇತನವನ್ನ ಜಾರಿ ಮಾಡೋ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಒಂದು ಬದ್ಧತೆಯನ್ನ ತೋರಿಸ್ತಾ ಇದೆ ಅಂತಕ್ಕಂಥ ಮುನ್ಸೂಚನೆ ಸಿಕ್ಕಿದೆ. ಹಾಗಾಗಿ ಎಲ್ಲಾ ನೌಕರರಿಗೂ ಕೂಡ ಈಗಾಗಲೇ ಮುಖಂಡರುಗಳು ಹಲವು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಹಲವು ವಿಡಿಯೋ ಕ್ಲಿಪ್ಸ್ ಅನ್ನ ನೀವೆಲ್ಲರೂ ಕೂಡ ನೋಡಿದಿರಿ. Vvoice ನ ಪರವಾಗಿ ತಮ್ಮೆಲ್ಲರಿಗೂ ಹೇಳೋದೇನಪ್ಪಾ ಅಂದ್ರೆ, ಇಷ್ಟು ವರ್ಷಗಳು ಕೂಡ ತಾವೆಲ್ಲರೂ ಏನ್ ಕಾದಿದ್ರಿ ಸರಿ ಸಮಾನ ವೇತನ ಬೇಕು ಅಂತೇಳಿ, ಹಾಗೆ ಸಂಘಟನೆ ಚುನಾವಣೆ ಬೇಕು ಅಂತ ಏನು ಪ್ರತಿಯೊಬ್ರು ಕೂಡ ಕೇಳ್ತಾ ಇದ್ದೀರಾ. ಬಹುಪಾಲು ನೌಕರರ ಬೇಡಿಕೆ ಏನಿತ್ತು ಆ ಬೇಡಿಕೆ ಎರಡೂ ಕೂಡ ಈಡೇರ್ತಕ್ಕಂಥ ಕಾಲ ಇನ್ನೇನೋ ಕೆಲವೇ ದಿನಗಳಲ್ಲಿ ಯಶಸ್ವಿ ಆಗುತ್ತೆ. ನೀವೆಲ್ಲರೂ ಕೂಡ ಹೋರಾಟದಿಂದ ಆ ಯಶಸ್ಸನ್ನ ಪಡ್ಕೊಳ್ತೀರಿ ಅಂತಕ್ಕಂಥ ಮುನ್ಸೂಚನೆ ಸಿಕ್ಕಿದೆ ಅಂತೇಳಿ ತಮ್ಮೆಲ್ಲರೂ ಕೂಡ ತಿಳಿಸ್ತಾ, ಅಧಿಕೃತವಾಗಿ ಬರ್ಬೇಕು ಅಂತಂದ್ರೆ ಅದಕ್ಕೆ ಮತ್ತೆ ಇನ್ನೊಂದು ಸಭೆ ನಿಗದಿ ಆಗುತ್ತೆ. ಆ ಸಭೆ ಆಗೋ ತನಕ ತಾವೆಲ್ಲರೂ ಕೂಡ ಕಾಯ್ಬೇಕಾಗುತ್ತೆ. ಯಾಕೆ ಅಂದ್ರೆ ಇದು ಆ ಒಂದು ಕಾನೂನಾತ್ಮಕ ಬದಲಾವಣೆ ಆಗಿರೋದ್ರಿಂದ ನಾವೆಲ್ಲರೂ ಕೂಡ ತಾಳ್ಮೆಯಿಂದ ಈ ಒಂದು ಸರಿ ಸಮಾನ ವೇತನ ಜಾರಿಯಾಗೋ ತನಕನೂ ಕೂಡ ತಾವೆಲ್ಲರೂ ಕೂಡ ತಮ್ಮ ಹೋರಾಟದ ದಿಕ್ಕು, ತಮ್ಮ ಮನಸ್ಸು ಎಲ್ಲವೂ ಕೂಡ ಇದೇ ರೀತಿ ಪಾಸಿಟಿವ್ ಆಗಿ ಎಲ್ಲರೂ ಕೂಡ ಇರ್ಲಿ ಅಂತ ಹೇಳ್ತಾ, Vvoice ಪರವಾಗಿ ಸರಿಸಮಾನ ಹೋರಾಟಕ್ಕೆ ಸಂಬಂಧಿಸಿದಂತೆ ಹೋರಾಟ ಮಾಡಿದಂತ ಎಲ್ಲ ನೌಕರರ ಮುಖಂಡರುಗಳಿಗೂ ಕೂಡ ಮತ್ತೆ ಅದಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ಪ್ರತಿಯೊಬ್ಬ ಸಾರಿಗೆ ನೌಕರರುಗಳು ಕೂಡ ಶುಭಾಶಯಗಳನ್ನ ಕೋರ್ತಾ ಇದ್ದೇವೆ.